ಚುನಾವಣೆಯ ಪ್ರಕ್ರಿಯೆಗಳಿಗೆ ವೇಗವನ್ನ ಕೊಡುತ್ತಾ ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮಗಳು ಮುಗಿದ ನಂತರ ಪ್ರಚಾರದ ಅಭಿಯಾನಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಆರಂಭವನ್ನ ಮಾಡ್ತಾ ಇದ್ದೇವೆ. ಈ ಸಾರಿ ಬಿಜೆಪಿ ವಿಶೇಷವಾಗಿ ದೊಡ್ಡ ದೊಡ್ಡ ಸಭೆಗಳಿಗಿಂತ ಹೆಚ್ಚಾಗಿ ಮನೆ ಮನೆಗಳಿಗೆ ತೆರಳುವಂತ ಕಾರ್ಯಕ್ಕೆ ಹೆಚ್ಚು ಒತ್ತನ್ನು ಕೊಡುವಂತ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ರಾಜ್ಯದ ಐವತ್ತ ಎಂಟು ಸಾವಿರ ಬೂತ್ಗಳಲ್ಲಿ ಏಕಕಾಲದಲ್ಲಿ ಏಪ್ರಿಲ್ ಹತ್ತು ಮತ್ತು ಏಪ್ರಿಲ್ ಹನ್ನೊಂದನೇ ತಾರೀಕು ಬೂತ್ ಸಮಿತಿಯ ಸಭೆಗಳನ್ನು ಮಾಡಬೇಕು ಅಂತೇಳಿ ನಾವು ನಿಶ್ಚಯವನ್ನ ಮಾಡಿದೆ. ಬಹುಶಃ ಒಂದು ಚುನಾವಣೆಯ ಇತಿಹಾಸದಲ್ಲಿ ಎರಡು ದಿನದ ಅವಧಿಯಲ್ಲಿ ಐವತ್ತೆಂಟು ಸಾವಿರ ಬೂತ್ಗಳಲ್ಲಿ ಒಂದು ರಾಜಕೀಯ ಪಾರ್ಟಿ ಈ ರೀತಿಯಾದಂಥ ಬೂತ್ ಸಮಿತಿಯ ಕಾರ್ಯಕರ್ತರನ್ನ ಅಲ್ಲಲ್ಲೇ ಸೇರಿಸಿ ಚುನಾವಣೆಗೆ ಬೇಕಾದಂಥ ಸಿದ್ಧತೆಯನ್ನ ಮಾಡ್ತಾ ಇರುವಂಥದ್ದು ಬಹುಶಃ ಮೊದಲನೇ ಬಾರಿ. ಐವತ್ತೆಂಟು ಸಾವಿರ ಬೂತ್ಗಳಲ್ಲಿ ಈ ರೀತಿಯಾದಂಥ ಬೂತ್ ಸಮಿತಿಯ ಸಭೆಗಳನ್ನ ಹತ್ತು ಮತ್ತು ಹನ್ನೊಂದನೇ ತಾರೀಕು ನಾವು ಮಾಡ್ತಾ ಇದ್ದೇವೆ. ಮೊದಲ ಹಂತದ ಚುನಾವಣೆಗಳು ಎಲ್ಲಿ ನಡೆಯುತ್ತೆ ಅಲ್ಲಿ ಏಪ್ರಿಲ್ ಹದಿನೈದು, ಏಪ್ರಿಲ್ ಹದಿನಾರು ಮತ್ತು ಏಪ್ರಿಲ್ ಹದಿನೇಳು, ಹದಿನೈದು, ಹದಿನಾರು, ಹದಿನೇಳನೇ ತಾರೀಕು ಮೊದಲ ಹಂತದಲ್ಲಿ ಮನೆ ಮನೆ ಪ್ರಚಾರದ ಕಾರ್ಯಕ್ಕೆ ನಾವು ದಿನಾಂಕವನ್ನು ನಿಶ್ಚಯ ಮಾಡಿದೆ. ರಾಜ್ಯ ಅಧ್ಯಕ್ಷರಿಂದ ಆದಿಯಾಗಿ ಎಲ್ಲ ಗಣ್ಯರು, ಎಲ್ಲ ಜನಪ್ರತಿನಿಧಿಗಳು ಹದಿನೈದನೇ ತಾರೀಕು ತಮ್ಮ ತಮ್ಮ ಬೂತ್ಗಳಲ್ಲಿ ಮನೆ ಮನೆ ಪ್ರಚಾರದ ಕಾರ್ಯವನ್ನು ಆರಂಭ ಮಾಡ್ತಾರೆ. ಕೇಂದ್ರ ಸರ್ಕಾರದ ಸಾಧನೆಗಳನ್ನ ಮತ್ತು ನರೇಂದ್ರ ಮೋದಿಯವರ ಸರ್ಕಾರ ಮೂರನೇ ಬಾರಿ ಯಾಕೆ ಬರಬೇಕು ಅನ್ನುವಂಥ ವಿಷಯವನ್ನ ಇಟ್ಟುಕೊಂಡು ಈ ಮೂರು ದಿನಗಳ ಕಾಲ ಮೊದಲ ಹಂತದಲ್ಲಿ ಮನೆ ಮನೆ ಪ್ರಚಾರದ ಕಾರ್ಯವನ್ನ ನಾವು ಮುಗಿಸ್ತಾ ಇದ್ದೇವೆ. ಈ ವರ್ಷ ಚುನಾವಣೆ ನಾವು ಮೂರು ವಿಷಯಗಳನ್ನ ಕೇಂದ್ರೀಕರಿಸಿಕೊಂಡು ಈ ಚುನಾವಣೆಗೆ ಮತದಾರರ ಬಳಿ ನಾವು ಹೋಗ್ತಾ ಇದ್ದೇವೆ. ಮೊದಲನೇದು ಸುರಕ್ಷಿತ ಭಾರತ. ನರೇಂದ್ರ ಮೋದಿಯವರ ಅಧಿಕಾರ ಬಂದ ನಂತರ ಹತ್ತು ವರ್ಷಗಳಲ್ಲಿ ಭಾರತ ಯಾವ ರೀತಿ ಸುರಕ್ಷವಾಗಿದೆ, ಭಯೋತ್ಪಾದನಾ ಚಟುವಟಿಕೆಗಳಿಂದ ಮುಕ್ತವಾದಂಥ ದೇಶವನ್ನ ಯಾವ ರೀತಿ ನಿರ್ಮಾಣ ಮಾಡಬಹುದು ಅನ್ನೋದಕ್ಕೆ ಹತ್ತು ವರ್ಷಗಳಲ್ಲಿ ನಮ್ಮ ಸರ್ಕಾರದ ಆಡಳಿತ ವೈಖರಿಯನ್ನ ಜನರಿಗೆ ಮನವರಿಕೆಯನ್ನ ಮಾಡಿಕೊಡೋರಿದ್ದಾವೆ. ಎರಡನೇದು ಸಾಂಸ್ಕೃತಿಕ ಭಾರತ. ಹತ್ತು ವರ್ಷದ ಅವಧಿಯಲ್ಲಿ ಈ ದೇಶವನ್ನ ಸಾಂಸ್ಕೃತಿಕವಾಗಿ ಯಾವ ರೀತಿ ಒಂದು ಮಾಡಬಹುದಾಗಿತ್ತೋ ಆ ಎಲ್ಲ ಪ್ರಯತ್ನಗಳಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಬಿಜೆಪಿ ಸರ್ಕಾರ ಇವತ್ತು ಯಶಸ್ಸನ್ನು ಕಂಡಿರುವಂಥದ್ದು. ಬಹು ವರ್ಷಗಳ ಕಾಲ ಇದ್ದಂಥ ರಾಮ ಮಂದಿರದ ನಿರ್ಮಾಣದ ಕಾರ್ಯದಿಂದ ಆರಂಭ ಆಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಸಮಾಜವನ್ನ ಒಂದುಗೂಡಿಸುವಂತಹ ಹಲವು ಸಂಗತಿಗಳಿಗೆ ಒತ್ತನ್ನ ಕೊಡುವಂತ ಕಾರ್ಯವನ್ನ ಇವತ್ತು ನಮ್ಮ ಸರ್ಕಾರ ಮಾಡಿರುವಂಥದ್ದು. ಸಾಂಸ್ಕೃತಿಕ ಭಾರತವಾಗಿ ಭಾರತ ಯಾವ ರೀತಿ ರೂಪುಗೊಳ್ತಾ ಇದೆ ಎನ್ನುವಂಥದ್ದು ಕೂಡ ಎರಡನೇ ವಿಷಯ. ಮೂರನೇದು ವಿಕಸಿತ ಭಾರತ. ಅಭಿವೃದ್ಧಿಯ ದೃಷ್ಟಿಯಿಂದ ಎಲ್ಲ ಆಯಾಮಗಳಲ್ಲಿ ಈ ಹತ್ತು ವರ್ಷಗಳಲ್ಲಿ ನಾವು ಮಾಡಿರುವಂಥ ಕಾರ್ಯಗಳು, ನಮ್ಮ ಅಭಿವೃದ್ಧಿಯನ್ನ ಇವತ್ತು ಎಲ್ಲರೂ ಒಪ್ಕೊಂಡಿರುವಂಥದ್ದು. ನಮ್ಮೂರಿನ ಶೌಚಾಲಯದಿಂದ ಆರಂಭ ಆಗಿ ಬೇರೆ ಬೇರೆ ಊರುಗಳಲ್ಲಿ ನಿರ್ಮಾಣ ಮಾಡಿರುವಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ತನಕ, ನಮ್ಮ ಮನೆಗೆ ಬಂದಿರುವಂಥ ಗ್ಯಾಸ್ ಸಿಲಿಂಡರ್ನಿಂದ ಹಿಡಿದು ಚಂದ್ರಯಾನದ ತನಕ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ವಿಕಸಿತ ಭಾರತಕ್ಕೋಸ್ಕರ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಕೆಲಸವನ್ನ ಮಾಡಿದೆ ಎನ್ನುವಂಥದ್ದು. ಈ ರೀತಿ ಸುರಕ್ಷಿತ ಭಾರತ, ಸಾಂಸ್ಕೃತಿಕ ಭಾರತ, ವಿಕಸಿತ ಭಾರತ, ಈ ಮೂರು ವಿಷಯಗಳನ್ನು ಇಟ್ಟುಕೊಂಡೇ ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ದೇವೆ. ಇದನ್ನ ಎಲ್ಲ ಹಂತಗಳಲ್ಲಿ ಮತದಾರರಿಗೆ ತಿಳಿಸುವಂತ ಮತ್ತು ಇದನ್ನ ಜಾಗೃತಗೊಳಿಸುವಂತ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಗಳಿಗೆ ವೇಗವನ್ನ ಇನ್ನಷ್ಟು ಕೊಡಬೇಕು ಅನ್ನುವ ಕಾರಣಕ್ಕೆ ನಮ್ಮ ಚುನಾವಣಾ ಪ್ರಚಾರಕ್ಕೆ ಕಳೆದ ಬಾರಿ ಸನ್ಮಾನ್ಯ ಅಮಿತ್ ಶಾ ಅವರು ಬೆಂಗಳೂರಿನಲ್ಲಿ ಚುನಾವಣಾ ಪ್ರಚಾರದ ಪ್ರಾರಂಭವನ್ನು ಮಾಡಿದ್ರು. ಈಗ ಎರಡನೇ ಹಂತದಲ್ಲಿ ಗೌರವಾನ್ವಿತ ಜಗತ್ತು ಕಂಡಂತ ಶ್ರೇಷ್ಠ ನಾಯಕ ನರೇಂದ್ರ ಮೋದಿಯವರ ಪ್ರವಾಸ ಕರ್ನಾಟಕಕ್ಕೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಂದಿದೆ. ಅವತ್ತು ಮಧ್ಯಾಹ್ನ ಮೂರು ಗಂಟೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರದಲ್ಲಿ ನರೇಂದ್ರ ಮೋದಿಯವರು ಮಾತಾಡಲಿಕ್ಕಿದ್ದಾರೆ. ಮಧ್ಯಾಹ್ನ ಮೂರು ಗಂಟೆಗೆ ಮಂಗಳೂರಿನ ಗೋಲ್ಡ್ ಪಿಂಚ್ ಸಿಟಿನಲ್ಲಿ ಬೃಹತ್ ಸಾರ್ವಜನಿಕ ಸಭೆಯನ್ನು ನಾವು ಆಯೋಜನೆಯನ್ನು ಮಾಡ್ತಾ ಇದ್ದೇವೆ.
ಈ ಹಿಂದೆ ನರೇಂದ್ರ ಮೋದಿಯವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಮಂಗಳೂರಿಗೆ ಬಂದಂತ ಎಲ್ಲ ದಾಖಲೆಗಳನ್ನ ಮೀರಿ ಜನರನ್ನ ಸೇರಿಸಬೇಕು ಅನ್ನುವಂತ ನಿಶ್ಚಯವನ್ನ ಜಿಲ್ಲಾ ಸಮಿತಿ ಮಾಡಿಕೊಂಡಿದೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದೊಂದು ವಿಜಯ ಸಂಕಲ್ಪ ಸಮಾವೇಶದ ರೂಪದಲ್ಲಿ ಈ ಸಮಾವೇಶ ನಡೆಯುತ್ತೆ. ಮೂರು ಗಂಟೆಗೆ ನಡೆಯುವಂತ ಈ ಕಾರ್ಯಕ್ರಮಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಂದು ಈ ಸಭೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಐದೂವರೆಗೆ ಬೆಂಗಳೂರು ಉತ್ತರದಲ್ಲಿ ರೋಡ್ ಶೋ ಕಾರ್ಯಕ್ರಮದಲ್ಲಿ ನರೇಂದ್ರ ಮೋದಿಯವರು ಭಾಗವಹಿಸ್ತಾರೆ. ಸುಮಾರು ಒಂದು ಗಂಟೆಗಳ ಕಾಲ ಬೆಂಗಳೂರಿನ ಉತ್ತರ ಲೋಕಸಭಾ ಕ್ಷೇತ್ರದ ಪ್ರಮುಖ ರಸ್ತೆಗಳಲ್ಲಿ ರೋಡ್ ಶೋ ಕೂಡ ನಡೆಯುತ್ತಿದೆ. ಮಧ್ಯಾಹ್ನ ಮೂರು ಗಂಟೆಗೆ ಮಂಗಳೂರಿನ ಕಾರ್ಯಕ್ರಮ, ಸಂಜೆ ಐದುವರೆಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ರೋಡ್ ಶೋ. ಇದು ಈಗ ಬಂದಿರುವಂತಹ ಮೊದಲನೇ ಹಂತದ ನರೇಂದ್ರ ಮೋದಿಯವರ ಕಾರ್ಯಕ್ರಮ. ತನ್ಮೂಲಕ ಇನ್ನಷ್ಟು ಈ ಚುನಾವಣೆಗೆ ಇನ್ನಷ್ಟು ವೇಗವನ್ನ ಕೊಡುವಂತ ಕಾರ್ಯವನ್ನ ನರೇಂದ್ರ ಮೋದಿಯವರು ಮಾಡ್ತಾರೆ. ಸಹಜವಾಗಿ ನರೇಂದ್ರ ಮೋದಿಯವರ ಕರ್ನಾಟಕದ ಪ್ರವಾಸ ನಮ್ಮೆಲ್ಲ ಕಾರ್ಯಕರ್ತರಿಗೆ ಹೊಸ ಉತ್ಸಾಹವನ್ನು ಕೊಡುತ್ತೆ. ಮತ್ತು ನಾವು ಹದಿನೈದನೇ ತಾರೀಕಿಂದ ಮನೆ ಮನೆಗೆ ಪ್ರಚಾರವನ್ನ ಈಗಾಗಲೇ ನಿಶ್ಚಯ ಮಾಡಿರೋದ್ರಿಂದ ಅವರ ಈ ಕಾರ್ಯಕ್ರಮದ ಸ್ಫೂರ್ತಿ ನಮ್ಮ ಮೂರು ದಿನದ ಅಭಿಯಾನಕ್ಕೆ ಇನ್ನಷ್ಟು ಹೊಸ ರೂಪವನ್ನು ಕೊಡುತ್ತೆ ಅಂತ ನಾನು ಭಾವಿಸ್ತೇನೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇಲ್ಲಿಯ ತನಕ ಅತ್ಯಂತ ನಿಯಂತ್ರಣದಲ್ಲಿದ್ದಂಥ ನಕ್ಸಲ್ ಚಟುವಟಿಕೆಗಳು ಇವತ್ತು ಮತ್ತೆ ಗರಿಗೆದಿರುವಂಥದ್ದು ಒಂದು ಆತಂಕದ ಸಂಗತಿ. ಕರ್ನಾಟಕದಲ್ಲಿ ಉಡುಪಿಯ ಕೆಲವು ಭಾಗಗಳಲ್ಲಿ, ಚಿಕ್ಕಮಗಳೂರಿನ ಕೆಲವು ಭಾಗಗಳಲ್ಲಿ, ಶಿವಮೊಗ್ಗದ ಕೆಲವು ಭಾಗಗಳಲ್ಲಿ ನಕ್ಸಲ್ ಚಟುವಟಿಕೆಗಳು ಹತ್ತು ಹದಿನೈದು ವರ್ಷಗಳ ಹಿಂದೆ ಕಾಣಲಿಕ್ಕೆ ಸಿಕ್ಕಿತ್ತು. ತುಂಬಾ ಜನ ನಕ್ಸಲರ ದಾಳಿಯಿಂದನೂ ಸಾವನ್ನಪ್ಪಿದ್ರು. ಪೊಲೀಸರ ಎನ್ಕೌಂಟ್ರಿಗೂ ಕೂಡ ನಕ್ಸಲರು ಬಲಿಯಾಗಿದ್ರು. ಅದಾದ ನಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ನಿಯಂತ್ರಣವನ್ನ ಸರ್ಕಾರ ಮಾಡಿತ್ತು. ಆದ್ರೆ ಈಗ ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ, ಮಡಿಕೇರಿ ಜಿಲ್ಲೆನಲ್ಲಿ ನಕ್ಸಲ್ ಚಟುವಟಿಕೆಗಳು ಮತ್ತೆ ಕಾಣಕ್ ಸಿಗ್ತಾ ಇದೆ ಅಂತಂದ್ರೆ ಈ ಸರ್ಕಾರದ ಮೃದು ಧೋರಣೆಯೇ ಕಾರಣ ಅಂತ ನಾನು ಅನ್ಕೊಳ್ತೇನೆ. ಸಮಾಜ ವಿರೋಧಿ ಶಕ್ತಿಗಳನ್ನ ಗಟ್ಟಿಯಾಗಿ ಸದೆಬಡಿಯುವಂತ ತೀರ್ಮಾನವನ್ನ ಸರ್ಕಾರ ಮಾಡಬೇಕಾಗಿತ್ತು. ಹಾಗೆ ಮಾಡದಲೇ ಇರುವಂತಹ ಪರಿಣಾಮವಾಗಿ ಮತ್ತೊಮ್ಮೆ ಹಳ್ಳಿಗಳಲ್ಲಿ ನಕ್ಸಲ್ ಚಟುವಟಿಕೆಗಳು ತೀವ್ರಗೊಳ್ತಾ ಇದೆ. ಇದು ಸಮಾಜದ ಭದ್ರತೆಯ ದೃಷ್ಟಿಯಿಂದ ಬಹಳ ಅಪಾಯದ ಸಂಗತಿ.
ಇದನ್ನ ಸರ್ಕಾರ ಅರ್ಥ ಮಾಡಿಕೊಂಡು ತಕ್ಷಣ ಇದನ್ನ ನಿಯಂತ್ರಣ ತರಲಿಕ್ಕೆ ಎಲ್ಲ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು. ಮಲೆನಾಡಿನ ಈ ಭಾಗಗಳಲ್ಲಿ ನಕ್ಸಲರ ಇತ್ತೀಚಿನ ಓಡಾಟಗಳು ಸಹಜವಾಗಿ ಸಮಾಜದಲ್ಲಿ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದೆ. ಗೃಹ ಸಚಿವರಾಗ್ಲಿ, ಜಿಲ್ಲಾ ಸಚಿವರಾಗ್ಲಿ ಇದ್ರ ಬಗ್ಗೆ ಇಲ್ಲಿಯ ತನಕವೂ ಕೂಡ ಗಮನವನ್ನು ಹರಿಸ್ತಲೇ ಇರುವಂಥದ್ದು ಕಾಂಗ್ರೆಸ್ಸಿನ ಮೃದು ಧೋರಣೆಯ ಬೆಂಬಲದ ಕಾರಣಕ್ಕೆ ಈ ಚಟುವಟಿಕೆಗಳು ವಿಸ್ತಾರಗೊಳ್ತಾ ಇದೆ. ಇದನ್ನು ಹತ್ತಿಕ್ಕಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ. ಇಲ್ಲಿಯ ತನಕ ನರೇಂದ್ರ ಮೋದಿಯವರ ಕಾರ್ಯಕ್ರಮಗಳು ಚುನಾವಣೆಯ ಸಂದರ್ಭದಲ್ಲಿ ಕೇಂದ್ರ ಮೈದಾನದಲ್ಲಿ ನಡೆದಿತ್ತು. ಆ ಎಲ್ಲ ದಾಖಲೆಗಳನ್ನು ಮೀರಿ ಲಕ್ಷಕ್ಕಿಂತ ಹೆಚ್ಚು ಜನ ಬರ್ಬೋದು ಅನ್ನುವಂಥ ನಿರೀಕ್ಷೆಯನ್ನ, ಗುರಿಯನ್ನ ಇಟ್ಟುಕೊಂಡು ಇವತ್ತಿನಿಂದ ಕೆಲಸ ಕಾರ್ಯಗಳು ಆರಂಭ ಮಾಡ್ತಾ ಇದೆ.
ಇದು ದಕ್ಷಿಣ ಕನ್ನಡ ಮಾತ್ರವಾ, ಉಡುಪಿ, ಉತ್ತರ ಕನ್ನಡ ಸೇರಿಸಿಯಾ?
ಸದ್ಯಕ್ಕೆ ದಕ್ಷಿಣ ಕನ್ನಡ
ಈಗ ಆ, ದಕ್ಷಿಣ ಕನ್ನಡದಲ್ಲಿ ಆ, ಕೇಂದ್ರವಾಗಿಟ್ಟು ನರೇಂದ್ರ ಮೋದಿಯವರು ಬರುವುದು ಇಲ್ಲಿ ಆ, ಅಂದ್ರೆ ಆ, ಗೆಲ್ಲುವ ಅಷ್ಟು ಭರವಸೆ ಅದು ಇಲ್ವಾ ಹೇಗೆ?
ಅಲ್ಲ, ಒಬ್ಬ ಪ್ರಧಾನಮಂತ್ರಿಗಳು ಎಲ್ಲಿ ಎಲ್ಲಿಗೆ ಹೋಗ್ಬೇಕು ಅಂತೇಳಿ ಪಾರ್ಟಿ ನಿಶ್ಚಯ ಮಾಡುತ್ತೆ. ಗೆಲುವು ಸೋಲುವಿನ ಪ್ರಶ್ನೆ ಅಲ್ವೇ ಅಲ್ಲ ಇದು. ಈ ದಕ್ಷಿಣ ಕನ್ನಡದ ಸಮುದ್ರದ ಅಲೆಗಳು ಉತ್ತರ ಕರ್ನಾಟಕ ತನಕವನ್ನು ಕೂಡ ಹೋಗಬೇಕು. ಹಾಗಾಗಿ ಬಿಜೆಪಿಯ ಗಾಳಿ ಇಲ್ಲಿಂದ ಪ್ರಾರಂಭ ಆಗಬೇಕು ಅಂತ. ಎಸ್ ಸರ್, ಧನ್ಯವಾದ.
ಉತ್ತರ ಕನ್ನಡದಲ್ಲಿ ಕನ್ನಡ ಕ್ಷೇತ್ರದಲ್ಲಿ ಅನಂತಕುಮಾರ್ ಹೆಗಡೆ ಅವರು ಎಲ್ಲಿಗೂ ಪ್ರಚಾರಕ್ಕೆ ಹೋಗ್ತಾ ಇಲ್ಲ. ಕಾಗೇರಿ ಅವರು ಏಕಾಂಗಿಯಾಗಿ ಮಾಡ್ಬಿಟ್ಟಿದ್ದಾರೆ ಸರ್.
ಹಾಗೇನಿಲ್ಲ, ಅವ್ರ ನಾಮಪತ್ರಕ್ಕೆ ನಾನು ಹೋಗ್ತಾ ಇದ್ದೇನೆ. ಅಲ್ಲಿ ಹನ್ನೆರಡನೇ ತಾರೀಕು ಅವ್ರ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ.
ಆದ್ರೆ ನಾಮಪತ್ರ ಅಲ್ಲಿ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಅವ್ರದ್ದು.
ಸಹಜವಾಗಿ ಯಾವುದಾದ್ರೂ ಅಸಮಾಧಾನಗಳಿದ್ರೆ ಅದನ್ನು ಸರಿ ಮಾಡುವಂತ ಪ್ರಯತ್ನವನ್ನ ಖಂಡಿತ ನಮ್ಮ ಪಾರ್ಟಿ ಮಾಡುತ್ತೆ. ಎಲ್ಲರ ಜೊತೆಗೂ ಕೂಡ ನಾವು ಸಂಪರ್ಕದಲ್ಲಿದ್ದೇವೆ. ಎಲ್ಲರನ್ನೂ ಈ ಚುನಾವಣಾ ಕಣದಲ್ಲಿ ನಾವು ಇಳಿಸ್ತೇವೆ. ಮತ್ತೊಮ್ಮೆ ಮೋದಿ ಸರ್ಕಾರ ಬರಬೇಕು ಅನ್ನುವಂಥದ್ದು ಎಲ್ಲರ ಮನಸ್ಸಿನಲ್ಲಿದೆ. ಹಾಗಾಗಿ ಸ್ಥಳೀಯವಾಗಿರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ದೇಶವನ್ನು ಎದುರು ನೋಡಿದಾಗ ದೊಡ್ಡದನ್ಸ ಅನ್ಸಲ್ಲ. ಹಾಗಾಗಿ ಎಲ್ಲರೂ ಕೂಡ ಚುನಾವಣಾ ಕಣಕ್ಕೆ ಕೆಲಸ ಕಾರ್ಯಗಳಿಗೆ ಬರ್ತಾರೆ.
ಈ ನಕ್ಸಲ್ ಚಟುವಟಿಕೆ ಇದು ಎಲೆಕ್ಷನ್ ಸಂಬಂಧವಾಗಿ ಅಂತೀರಾ ಅಥವಾ ಈ ಇದರಲ್ಲಿ ಹಾಗೇನಾದ್ರು ಇದೆಯಾ ಲಿಂಕ್ ಏನಿದೆ?
ಅಲ್ಲ, ಎಲೆಕ್ಷನ್ ಸಂಬಂಧವಾಗಲ್ಲ, ಈ ಸರ್ಕಾರ ಬಂದಾಗಿನಿಂದ ಈ ರೀತಿಯಾದಂತಹ ಪ್ರವೃತ್ತಿಗಳು.
ಅಲ್ಲ, ಯಾಕಂದ್ರೆ ಇತ್ತೀಚೆಗೆ.
ಮತ್ತೆ ನಕ್ಸಲರದ್ದು ವಾದ ಏನು ಅಂತ ಕೇಳಿದ್ರೆ, ಕೊನೆಗೆ ಅವರು ಚುನಾವಣೆಯನ್ನು ಬಹಿಷ್ಕರಿಸಿ ಅಂತ ಒಂದಿನ ಹೇಳ್ತಾರೆ. ಹಿಂದೆ ಉಡುಪಿನಲ್ಲೂ ಅದೇ ರೀತಿಯಾದಂತಹ ಕರಪತ್ರಗಳನ್ನು ಹಂಚಿದ್ದು ನನಗೆ ನೆನಪಿದೆ. ನನ್ನ ಕ್ಷೇತ್ರದಲ್ಲೇ ಬಹಳ ದೊಡ್ಡ ಪ್ರಮಾಣದಲ್ಲಿ ನಕ್ಸಲ್ ಚಟುವಟಿಕೆಗಳಿದ್ದಿತ್ತು. ಹಾಗಾಗಿ ಇದು ಸಮಾಜಕ್ಕೆ ಅಪಾಯ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.